ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಪುಣ್ಯ ಪುಣ್ಯ ಫಲಪ್ರದ ಅಂತಕ್ಕಂಥ ವಿಚಾರವನ್ನು ನಾವು ಹೇಳಿ ನಿಲ್ಲಿಸಿದ್ವಿ. ಇವತ್ತಿನ ಭಾಗದಲ್ಲಿ ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜ ಧೂಳಿಕಾ ಅಂತ ಹೇಳಿ, ಇದೆಲ್ಲ ಒಂದೇ ಒಂದು ಏನು ನಾಮ. ಹಾಗಾಗಿ ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜ ಧೂಳಿಕಾ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನೋಡಿ, ವೇದಗಳನ್ನೆಲ್ಲನೂ ಕೂಡ ಒಂದು ಸ್ತ್ರೀ ಅಂತ ನಾವು ಪರಿಗಣನೆ ಮಾಡಿದಾಗ ಅಲ್ಲಿ ಎಲ್ಲ ಸ್ತ್ರೀಯರು ಕೂಡ ಸುಮಂಗಲಿಯರು ಅಂತ ನಾವು ತಗೊಳ್ಳೋಣ. ಯಾವಾಗ ಈ ಒಂದು ವೇದಗಳೆಲ್ಲ ಸ್ತ್ರೀಯರು ಸುಮಂಗಲಿಯರು ಅಂತ ಅಂದಾಗ ಅವ್ರಿಗೆಲ್ಲರಿಗೂ ಕೂಡ ಆ ಬಹಳ ಶ್ರದ್ಧಾ ಭಕ್ತಿಯಿಂದ ಆ ದೇವಿಯನ್ನ ಆರಾಧನೆ ಮಾಡಿದಾರಂತೆ. ತಾಯಿಯಿಂದ ಈ ಎಲ್ಲ ವೇದಗಳು ಬಂದಿರೋದ್ರಿಂದ ಈ ಸ್ತ್ರೀಯರು ಅಥವಾ ಈ ಮುತ್ತೈದೆಯರು, ನಾವೇನು ಹೇಳ್ತಾ ಇದ್ದೀವಿ, ವೇದಗಳು ಅಂತಕ್ಕಂತಹ ಮುತ್ತೈದೆಯರು, ಸೌಭಾಗ್ಯವತಿಯರು, ಇವರೆಲ್ಲರೂ ಕೂಡ ದೇವಿಯ ಮಕ್ಕಳು ಅಂತ ಹೇಳಿ ಭಾವಿಸೋದು. ಹಾಗಾಗಿ ಇವರೆಲ್ಲರೂ ಕೂಡ ವೇದಕಾಂತರು ಅಂತ ಕೂಡ ಇವರನ್ನ ಕರೀತಾರೆ. ಇವರೆಲ್ಲರೂ ಕೂಡ ಜಗನ್ಮಾತೆಯನ್ನ ಆರಾಧಿಸಿದ್ರಂತೆ, ಪೂಜೆಯನ್ನ ಮಾಡಿದ್ರಂತೆ. ಮಾಡಿ ಅವರು ದೇವಿಗೆ ನಮಸ್ಕಾರವನ್ನ ಮಾಡಿದ್ರಂತೆ. ಹಾಗಾಗಿ ಎಲ್ಲ ಈ ಕಾಂತೆಯರು ಅಂದ್ರೆ ವೇದಗಳು ಎಲ್ಲರೂ ಕೂಡ ಅಂದ್ರೆ ವೇದದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಕ್ಷರ ಅಂತಾನೂ ತಗೋಬಹುದು. ಹಾಗಾಗಿ ಆ ಎಲ್ಲರೂ ಕೂಡ ಆ ದೇವಿಯ ಪಾದಗಳಿಗೆ ನಮಸ್ಕಾರವನ್ನ ಮಾಡಿದ್ದಾರೆ. ಆ ನಮಸ್ಕಾರವನ್ನ ಮಾಡ್ತಾ ಇರ್ತಕ್ಕಂತಹ ಒಂದು ಭಾವನೆ ಏನು ಅಂತಂತಂದ್ರೆ ಆ ದೇವಿಯನ್ನ ಸ್ತುತಿಸಿದ್ದಾರೆ ಅನ್ನೋ ಮಾತನ್ನ. ಎರಡನೇದು, ಮುತ್ತೈದೆಯರು ಅಂತ ಅಂದ ತಕ್ಷಣ ಬೈತಳೆ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮುತ್ತೈದೆಯರು ಮಾಡ್ಕೊಂಡಿರ್ತಕ್ಕಂತಹ ಅಲಂಕಾರದ ಈ ಬೈತಲೆ ಆ ಜಗಜ್ಜನನಿಯ ಪಾದಗಳನ್ನ ಸ್ಪರ್ಶ ಮಾಡಿ ನಮಸ್ಕಾರವನ್ನ ಮಾಡಿದಾರಂತೆ. ಅಷ್ಟು ಹೊತ್ತು ಆ ಜಗಜ್ಜನನಿಯನ್ನ ಪೂಜೆಯನ್ನ ಮಾಡಿ ಅವಳಿಗೆ ಮಂಗಳ ದ್ರವ್ಯಗಳನ್ನ ಅರ್ಪಿಸಿದ್ದಾರೆ. ಅರಿಶಿನ, ಕುಂಕುಮ, ಚಂದ್ರ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ಕೂಡ ಆ ದೇವಿಯ ಪಾದಗಳಿಗೆ ಅರ್ಪಿಸಿದ್ದಾರೆ. ಅಂತಹ ಪಾದಗಳಿಗೆ ಈ ವೇದಾಂಗನೆಯರು ಹೋಗಿ ನಮಸ್ಕಾರವನ್ನು ಮಾಡ್ತಾರಂತೆ. ಯಾವಾಗ ಆ ನಮಸ್ಕಾರವನ್ನು ಮಾಡ್ತಾರೋ ಆ ಬೈತಲೆ ಆ ಜಗಜ್ಜನನಿಯ ಪಾದಗಳಿಗೆ ತಟ್ಟಿದೆ, ತಗಲಿದೆ. ಆ ಸಂದರ್ಭದಲ್ಲಿ ಆ ದೇವಿಗೆ ಅರ್ಪಿಸಿರ್ತಕ್ಕಂತಹ ಮಂಗಳ ದ್ರವ್ಯಗಳಾಗಿರ್ತಕ್ಕಂತಹ ಕುಂಕುಮ, ಅರಿಶಿನ, ಚಂದನಗಳು ಆ ಬೈತಲೆಗೆ ಅದು ಮೆತ್ಕೊಂಡಿದೆಯಂತೆ. ಹಾಗಾಗಿ ಅದು ಸಿಂಧೂರದಂತೆ ಮೆತ್ಕೊಂಡಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಶ್ರುತಿ ಸೀಮಂತ ಸಿಂಧೂರೀಕೃತ, ಸಿಂಧೂರದಂತೆ ಆ ಒಂದು ಬೈತಲೆಗೆ ಅದು ಮೆತ್ಕೊಂಡಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ಆ ವೇದಕಾಂತರಿಗೆ ಸೌಭಾಗ್ಯವಾಗಿರ್ತಕ್ಕಂತಹ ಆ ಸಿಂಧೂರ ಸೌಭಾಗ್ಯ ಹೇಗಿದೆ ಅಂದ್ರೆ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಪೂರ್ಣತೆಯನ್ನು ಅದು ಪಡ್ಕೊಟ್ಟಿದೆ ಆ ದೇವಿಯ ಒಂದು ಕುಂಕುಮ, ಆ ಪ್ರಸಾದದ ಒಂದು ಸಿಂಧೂರದಿಂದ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಇಲ್ಲಿ ಪಾದ ಧೂಳಿ ಅಂತಂತಂದ್ರೆ ಆ ಧೂಳು ಅಂತಂದ್ರೆ ಈ ಮಣ್ಣಿನ ಧೂಳು, ಇನ್ನೊಂದ್ರ ಧೂಳು, ಮತ್ತೊಂದ್ರ ಧೂಳು ಅಲ್ಲ. ಜಗಜ್ಜನನಿಯ ಈ ಪಾದದಿಂದ ಹೊರಹೊಮ್ಮತಕ್ಕಂತಹ ಧೂಳು ಅಂತಂತಂದ್ರೆ ಅತ್ಯಂತ ದಿವ್ಯವಾಗಿರ್ತಕ್ಕಂತಹ ಶಕ್ತಿ ಅಥವಾ ಕಿರಣಗಳು.
ಆ ದೇವಿಯ ಪಾದಗಳಿಂದ ಹೊರಹೊಮ್ಮತಕ್ಕಂತಹ ಕಿರಣಗಳು ಅಥವಾ ಮಂತ್ರಗಳು ಏನು ಅಂದ್ರೆ ಅಂತಹ ದಿವ್ಯವಾಗಿರ್ತಕ್ಕಂತಹ ಕಿರಣಗಳು ಅಥವಾ ಆ ಮಂತ್ರಗಳು, ಆ ಶಕ್ತಿ ಆ ದೇವಿಯಿಂದ ಆ ಮಂತ್ರಗಳಿಗೆ ಅದು ಸೇರ್ಕೊಂತು ಆಶೀರ್ವಾದ ರೂಪದಲ್ಲಿ ಅನ್ನೋ ಮಾತನ್ನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಈ ಜಗಜ್ಜನನಿ ಇಂತಹ ಒಂದು ನಾಮದಿಂದ ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜ ಧೂಲಿಕಾ ಅಂತಕ್ಕಂತಹ ಈ ನಾಮದಲ್ಲಿ ಉಪನಿಷತ್ತುಗಳಿಂದ ಪೂಜೆ ಮಾಡಿ ಪ್ರತಿಪಾದಿಸಲ್ಪಟ್ಟಿದ್ದಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಆ ವಾಗ್ದೇವಿಗಳು ಈ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟ ಮೌಕ್ತಿಕ ಅಂತ ಹೇಳಿ ನೋಡಿ, ಇಲ್ಲಿ ಬಹಳ ಸುಂದರವಾಗಿ ಆ ಜಗಜ್ಜನನಿಯನ್ನ ವರ್ಣಿಸ್ತಾ ಇದ್ದಾರೆ. ಅಂದ್ರೆ ಆಗಮ ಅಂತಂದ್ರೆ ಉಪಾಸನಾ ಪದ್ಧತಿಗಳನ್ನ ತಿಳಿಸುವಂತಹ ಶಾಸ್ತ್ರ. ಸಂದೋಹ ಅಂತಂತಂದ್ರೆ ಸಮೂಹ, ಒಟ್ಟಿಗೆ ಇರ್ತಕ್ಕಂಥದ್ದು. ಶುಕ್ತಿ ಅಂತಂತಂದ್ರೆ ಕಪ್ಪೆ ಚಿಪ್ಪು, ಚಿಪ್ಪು ಕಪ್ಪೆ ಚಿಪ್ಪು. ಸಂಪುಟಿ ಅಂತಂದ್ರೆ ಒಂದು ಭರಣಿ, ಭರಣಿ ಅಂತಂದ್ರೆ ನಾವು ಸಾಲಿಗ್ರಾಮಗಳನ್ನ ಇರ್ತಕ್ಕಂತಹ ಭರಣಿ, ಒಂದು ಸಂಪುಟ ಅಂತ ಕರೀತಾರೆ. ಆ ಒಂದು ಭರಣಿ ಅಂದ್ರೆ ಪೆಟ್ಟಿಗೆ ತರ ಅಂತ ಹೇಳ್ಬೋದು. ಮೌಕ್ತಿಕ ಅಂದ್ರೆ ನಾಸಾಭರಣ. ಹಾಗಾಗಿ ಈ ಒಂದು ಸಾಮಾನ್ಯವಾಗಿ ಸಿಗ್ತಕ್ಕಂತಹ ಈ ಏನಿದೆ ಏನೋ ಮುತ್ತು, ಸಮುದ್ರದಲ್ಲಿ ಸಿಗ್ತಕ್ಕಂತಹ ಮುತ್ತು ಎಲ್ಲಿ? ಆ ಒಂದು ಕಪ್ಪೆ ಚಿಪ್ಪಿನ ಒಳಗಡೆ ಆ ಒಂದು ಮುತ್ತು ಸಿಕ್ಕತ್ತೆ. ಆ ಚಿಪ್ಪನ್ನ ಕಪ್ಪೆ ಚಿಪ್ಪನ್ನ ಹೀಗೆ ತೆಗೆದಾಗ ಅದೇ ಸಂಪುಟ. ಸಂಪುಟ ಅಂದ್ರೆ ಒಂದು ಭರಣಿ ಅಂತ ಹೇಳಿದ್ವಿ. ಆ ಸಂಪುಟದಲ್ಲಿ ಈ ಮುತ್ತು ಸಿಗತ್ತೆ ಅಂದ್ರೆ ಇದು ಪ್ರಾಕೃತಿಕವಾಗಿ ಸಿಗ್ತಕ್ಕಂತಹ ಈ ಒಂದು ಮುತ್ತು ಅತ್ಯದ್ಭುತವಾಗಿರ್ತಕ್ಕಂತಹ ಅಮೂಲ್ಯವಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಹೇಳ್ತಕ್ಕಂತಹ ವಿಚಾರ ಏನು ಅಂತಂದ್ರೆ, ವೇದಗಳು ಅಂತಕ್ಕಂತಹ ಈ ಸಮೂಹ ಏನಿದೆ, ಆ ಸಮೂಹದಲ್ಲಿ ಅಂತ ಈ ವೇದಗಳು ಅಂತಕ್ಕಂತಹ ಸಂಪುಟದಲ್ಲಿ ಅಂದ್ರೆ ಕಪ್ಪೆ ಚಿಪ್ಪಿನಲ್ಲಿ ದೇವಿಯ ನಾಸಾಭರಣ ಅನ್ನೋದನ್ನ ಪರಿಚಯ ಮಾಡಿಸುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ದೇವಿಯ ನಾಸಾಭರಣ, ದೇವಿಯನ್ನ ಪರಿಚಯ ಮಾಡಿಸುತ್ತೆ ಅಂತಂದ್ರೆ ಏನು? ಆ ದೇವಿಯೇ ಆ ರೂಪದಲ್ಲಿ ಅನ್ನೋ ಮಾತನ್ನ. ಹಾಗೆ ಇದು ಸಕಲಾಗಮ ಸಂದೋಹ ಶುಕ್ತಿ ಸಂಪುಟ ಮೌಕ್ತಿಕ ಅನ್ನೋ ಮಾತನ್ನ. ಮುಂದೆ ಪುರುಷಾರ್ಥ ಪ್ರದ ಅಂತ ನಮಗೆ ಈಗಾಗಲೇ ಹಲವಾರು ಬಾರಿ ನಾವು ಹೇಳಿದೀವಿ ಪುರುಷಾರ್ಥಗಳ ಬಗ್ಗೆ. ಪುರುಷಾರ್ಥಗಳು ಯಾವುದು ಅಂತಂತಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ.
ನಾವು ಸಂಕಲ್ಪಗಳು ಹೇಳುವಾಗ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧಿರಸ್ತು ಅಂತ ನಾವು ಹಲವಾರು ಬಾರಿ ಹೇಳ್ಕೊಂತೀವಿ. ಆದ್ರೆ ಈ ಒಂದು ಪುರುಷಾರ್ಥಗಳು ನಾಲ್ಕು ಅನ್ನುವಾಗ ಅದನ್ನ ಎಲ್ಲರೂ ಕೂಡ ಅಪೇಕ್ಷಿಸ್ತಾರೆ. ಸೊ ಈ ಒಂದು ಸಂಕಲ್ಪ ಹೇಳುವಾಗ ನಾನು ಈಗಾಗಲೇ ಹೇಳಿದೆ, ಆ ಒಂದು ಸಂಕಲ್ಪ ಹೇಳುವಾಗ ಅಂತಹ ಪುರುಷಾರ್ಥಗಳನ್ನ ಆ ಜಗಜ್ಜನನಿ ಪ್ರಸಾದಿಸ್ತಾಳೆ, ದಯಪಾಲಿಸ್ತಾಳೆ. ಆ ಕಾರಣದಿಂದ ಇವಳು ಪುರುಷಾರ್ಥ ಪ್ರಧಾ ಅಂತ ಹೇಳಿ ಕೇಳ್ತಾಳೆ. ಒಂದು ಸರ್ತಿ ಪರಮೇಶ್ವರನನ್ನ ಆ ಜಗಜ್ಜನನಿ ಕೇಳ್ತಾಳಂತೆ, ನೋಡು, ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ನಾಲ್ಕು ಪುರುಷಾರ್ಥ, ಆದ್ರೆ ಅದ್ರ ಜೊತೆಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು ನೀನು ಕೊಡು ಅಂತ. ನೋಡು, ಅದರ ಒಂದು ಇಲ್ಲ ಇದು ಅಥವಾ ಅದು, ಯಾವ್ದಾದ್ರು ಒಂದು ಆಗ್ಬೋದು. ಒಂದು ಮುಕ್ತಿ, ಇನ್ನೊಂದು ಅದು ಮೋಕ್ಷ, ಇನ್ನೊಂದು ಈ ಪುರುಷಾರ್ಥಗಳು, ಯಾವ್ದು ಬೇಕು ಅಂತ ಕೇಳಿದಾಗ ಜಗಜ್ಜನನಿ ಹೇಳ್ತಾಳೆ, ಅಪ್ಪ ನನಗೆ ಎರಡೂ ಬೇಕು. ಯಾಕೆಂದ್ರೆ ಭಕ್ತರಾಗಿರ್ತಕ್ಕಂತಹ ಅವರು ಎಲ್ಲವನ್ನೂ ಅನುಭವಿಸಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ, ಮತ್ತೆ ಅದು ಕೂಡ ಬೇಕು, ಮುಕ್ತಿ ಕೊಡ್ತಕ್ಕಂಥದ್ದು, ಅಂಥದ್ದನ್ನೇ ನನಗೆ ಅನುಗ್ರಹಿಸು ಅಂತ ಕೇಳ್ತಾರಂತೆ. ಆಗ ಜಗನ್ಮಾತೆಗೆ ಆ ಮಾತಿಗೆ ಮನ್ನಣೆ ಕೊಡ್ತಾರೆ. ಹಿಂದೆ ಈ ಲಲಿತಾ ಸಹಸ್ರನಾಮ ಆರಂಭ ಮಾಡುವ ಮುಂಚೆ ನಾವು ಹೇಳಿದ್ವಿ, ಜಗಜ್ಜನನಿ ಪಗಡೆ ಆಟ ಆಡ್ತಾ ಇರ್ತಾಳೆ ಪರಮೇಶ್ವರನ ಹತ್ರ. ಯಾವಾಗಲೂ ಒಂದು ಪಗಡೆ ಆಡೋ ಸಂದರ್ಭದಲ್ಲಿ ಆ ಜಗಜ್ಜನನಿ ಒಂದು ಪಂದ್ಯವನ್ನ ಇಡ್ತಾಳಂತೆ. ಅಕಸ್ಮಾತ್ ಪರಮೇಶ್ವರ ಸೋತೋಗ್ಬಿಟ್ರೆ ಜಗಜ್ಜನನಿ ಏನೇನ್ ಪ್ರಶ್ನೆಗಳು ಕೇಳ್ತಾಳೋ ಅಥವಾ ಯಾವ್ಯಾವ್ದನ್ನ ಕೇಳ್ತಾಳೋ ಅದಷ್ಟನ್ನು ಕೂಡ ಯಾವುದೇ ವಿಧವಾಗಿರ್ತಕ್ಕಂತಹ ಹಿಂಜರಿಕೆ ಇಲ್ಲದೆ ಅದನ್ನ ಕೊಡಬೇಕು, ಅವರ ಕೊಡ್ಬೇಕು, ಅದನ್ನ ನಡೆಸ್ಕೊಡ್ಬೇಕು ಅನ್ನೋ ಮಾತಂತ. ಯಾವಾಗ್ಲೂ ಕೂಡ ಪರಮೇಶ್ವರ ಸೋತೋಗ್ತಿರ್ತಾನೆ. ಜಗಜ್ಜನನಿ ಕೇಳ್ತಕ್ಕಂಥ ಪ್ರಶ್ನೆ ಏನು, ಯಾವಾಗಲೂ ಕೂಡ ಲೋಕಕ್ಕೆ ಹಿತವಾಗಿರ್ತಕ್ಕಂಥದ್ದು, ಲೋಕ ಕಲ್ಯಾಣವಾಗ್ತಕ್ಕಂಥದ್ದನ್ನ ಆ ಜಗಜ್ಜನನಿ ಕೇಳ್ತಾ ಇರ್ತಾಳೆ. ಹಾಗಾಗಿ ಈ ಮಾತು ಈ ರೀತಿಯಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಜಗನ್ಮಾತೆ ಪರಮೇಶ್ವರನಿಗೆ ನನಗೆ ಎಲ್ಲವನ್ನು ಎರಡೂ ಕೊಡ್ಬೇಕು, ಮುಕ್ತಿ ಕೊಡ್ತಕ್ಕಂಥದ್ದನ್ನು ನೀನ್ ನನಗೆ ದಯಪಾಲಿಸ್ಬೇಕು ಅನ್ನೋ ಮಾತನ್ನ ಕೇಳ್ತಾಳೆ. ಆಗ ಪರಮೇಶ್ವರನಾಗಿರ್ತಕ್ಕಂಥವನು ದಕ್ಷಿಣಾಮೂರ್ತಿ ರೂಪದಲ್ಲಿ, ಬಹಳ ಬಹಳ ಮುಖ್ಯ, ದಕ್ಷಿಣಾಮೂರ್ತಿ ರೂಪದಲ್ಲಿ ಬಂದು ಆ ಒಂದು ಎರಡನ್ನು ಅಂದ್ರೆ ಪಾರಮಾರ್ಥಿಕವಾಗಿರ್ತಕ್ಕಂಥದ್ದು ಕೂಡ ಅವನು ಅನುಗ್ರಹಿಸ್ತಾನೆ. ಅದು ಯಾವುದು ಅಂದ್ರೆ ಶ್ರೀವಿದ್ಯಾ. ಇಲ್ಲಿ ನಾವು ಎಷ್ಟೋ ಸರ್ತಿ ಹೇಳ್ತೀವಿ, ದಕ್ಷಿಣಾಮೂರ್ತಿ ಆ ಒಂದು ಏನು ಸೌಮ್ಯವಾಗಿ ಮಾತಾಡದೆ ಕೂತಿರ್ತಕ್ಕಂಥದ್ದು, ಆದ್ರೆ ಆ ಮೌನವೇ ಅತ್ಯಂತ ಎಷ್ಟು ಕ್ಲಿಷ್ಟವಾಗಿರ್ತಕ್ಕಂತಹ ವಿಚಾರಗಳನ್ನ ಹಾಗೆ ಏನು ಇನ್ನೊಬ್ಬರಿಗೆ ಅರ್ಥ ಆಗೋ ರೀತಿಯಲ್ಲಿ ಕರುಣಿಸ್ತಾನೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ಈ ದಕ್ಷಿಣಾಮೂರ್ತಿ ರೂಪದಲ್ಲಿ ಬಂದು ಆ ಶ್ರೀವಿದ್ಯಾವನ್ನ ಕೊಡ್ತಾನಂತೆ. ಇಲ್ಲಿ ಒಂದು ಮಾತನ್ನ ನಾನು ಹೇಳ್ಬೇಕು, ಪ್ರತಿನಿತ್ಯ ಯಾರು ದಕ್ಷಿಣಾಮೂರ್ತಿ ಫೋಟೋನೋ ಅಥವಾ ಒಂದು ವಿಗ್ರಹನೋ ಅಥವಾ ಇನ್ನೊಂದು ಮತ್ತೊಂದು ಇಟ್ಕೊಂಡು ಆ ದಕ್ಷಿಣಾಮೂರ್ತಿಯನ್ನ ಎದುರುಗಡೆ ಇದ್ದು ಆ ಕಣ್ಣನ್ನೇ ದೃಷ್ಟಿ ನೋಡ್ತಾ ಒಂದ್ ಸ್ವಲ್ಪ ಹೊತ್ತು ಆ ಪರಮಾತ್ಮ ಆ ದಕ್ಷಿಣಾಮೂರ್ತಿಯನ್ನೇ ಧ್ಯಾನ ಮಾಡಿದ್ದೇ ಆದ್ರೆ ಅಥವಾ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಪಠಿಸಿದ್ದೇ ಆದ್ರೆ ಅವರಿಗೆ ಯಾವ ಇದು ಇಲ್ಲದೆ, ತೊಂದರೆನೂ ಇಲ್ಲದೆ ಅವನಿಗೆ ಎಲ್ಲ ರೀತಿಯ ಭಾಗ್ಯಗಳು ಕೂಡ ಪ್ರಾಪ್ತವಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಶಂಕರ ಭಗವತ್ಪಾದರು ಬಹಳ ಸ್ಪಷ್ಟವಾಗಿ ಶ್ರೀ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಇದನ್ನ ಹೇಳಿದ್ದಾರೆ. ಇಲ್ಲಿ ದಕ್ಷಿಣಾಮೂರ್ತಿ ಆ ಒಂದು ಶಕ್ತಿಯನ್ನು ಹೊಂದಿರತಕ್ಕಂತಹ ಅದ್ಭುತ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಪ್ರತಿನಿತ್ಯ ಕೇಳಬೇಕು. ಅದು ಅತ್ಯಂತ ಪ್ರಭಾವಶಾಲಿ, ಶಕ್ತಿಶಾಲಿ ಅನ್ನೋದ ಮುಕ್ತಿಯನ್ನ ಕೊಡಿಸ್ತಕ್ಕಂಥದ್ದು ಅಂತ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಯಾರಿಗೆ ಸಾಡೆ ಸಾತಿ ನಡೀತಿರುತ್ತೆ ಅಂದ್ರೆ 7.5 ವರ್ಷಗಳ ಕಾಲ ಶನಿಗ್ರಹದ ಇದು ನಡೀತಿರುತ್ತೆ. ಯಾರಿಗೆ 12ನೇ ಮನೆ ಶನಿ, ಜನ್ಮ ಶನಿ, ಮತ್ತೆ ಇದು ಏನೋ 2ನೇ ಮನೆ ಶನಿ, ಹೀಗೆ ದ್ವಾದಶಾಷ್ಟಮ ಜನ್ಮಾದಿ ಈ 3 ಮನೆಗಳಲ್ಲಿ ಇದ್ದ ಪಕ್ಷದಲ್ಲಿ ಆ ಒಂದು ಶನಿಗ್ರಹದ ದೋಷಗಳು, ಅದರಿಂದ ಉಂಟಾಗ್ತಕ್ಕಂತಹ ತಾಪತ್ರಯಗಳು, ಕಷ್ಟಗಳು ಇವೆಲ್ಲ ಕೂಡ ಇದ್ರ ಜೊತೆಗೆ ಶನಿ ಏನಾದ್ರೂ ವಕ್ರಿಯಾಗಿ ಹಿಂದೆ ಬರ್ತಿದ್ರು ಕೂಡ ಆ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಯಾರು ಪ್ರತಿನಿತ್ಯ ಪಠನೆ ಮಾಡ್ತಾರೋ ಅವ್ರಿಗೆ ಅಂತಹ ದೋಷಗಳು ನಿವಾರಣೆ ಆಗ್ಬಿಡುತ್ತೆ. ಆ ಶನಿ ಗ್ರಹದಿಂದ ಅಥವಾ ಆ ಒಂದು ಸಾಡೆ ಸಾತಿ ಅಥವಾ 7.5 ವರ್ಷಗಳ ಕಾಲ ಇರ್ತಕ್ಕಂತಹ ಆ ಒಂದು ಇದೇನಿದೆ ಅದು ನಿವಾರಣೆ ಆಗ್ಬಿಡುತ್ತೆ. ಆ ಅಷ್ಟು ಏನು ತೊಂದರೆ ಆಗೋದಿಲ್ಲ. ಹಾಗಾಗಿ ಪ್ರತಿನಿತ್ಯ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಕೇಳಬೇಕು. ಪ್ರತಿ ಗುರುವಾರ ದಕ್ಷಿಣಾಮೂರ್ತಿ ದೇವಸ್ಥಾನನೋ ಅಥವಾ ಪೂಜೆಯನ್ನ ಮಾಡಬೇಕು, ದತ್ತಾತ್ರೇಯರ ಆರಾಧನೆಯನ್ನ ಮಾಡಬೇಕು. ಹೀಗೆ ಆ ಗುರುಗಳ ಶಕ್ತಿ. ಹಾಗಾಗಿ ಆ ಒಂದು ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಪ್ರತಿನಿತ್ಯ ಕೇಳಬೇಕು ಅನ್ನೋ ಮಾತನ್ನ. ಹಾಗಾಗಿ ಈ ಪರಮೇಶ್ವರನಾಗಿರ್ತಕ್ಕಂಥವನು ದಕ್ಷಿಣಾಮೂರ್ತಿ ರೂಪದಲ್ಲಿ ಬಂದು ಶ್ರೀ ವಿದ್ಯಾವನ್ನ ಅವನು ಅನುಗ್ರಹಿಸ್ತಾನಂತೆ. ಆಗ ಇದರಿಂದ ಪಾರಮಾರ್ಥಿಕವಾಗಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂಥದ್ದನ್ನ ಅನುಗ್ರಹಿಸ್ತಕ್ಕಂತಹ ಆ ತಾಯಿ ಪರಮ ಪುರುಷಾರ್ಥ ಅಂತ ಕರೀತಾಳೆ. ಅಂತಹ ಪರಮ ಪುರುಷಾರ್ಥವನ್ನ ಕೊಡ್ತಕ್ಕಂತಹ ತಾಯಿ ಯಾರು ಅಂದ್ರೆ ಪುರುಷಾರ್ಥ ಪ್ರಧಾ ಅಂತ ಹೇಳಿ. ಇಲ್ಲಿ ಆರೋಗ್ಯಾರ್ಥೆ ಅರ್ಚಯೇತ್ ಸೂರ್ಯ, ನೋಡಿ ಬಹಳ ಚೆನ್ನಾಗಿದೆ. ಆರೋಗ್ಯಾರ್ಥೆ ಅರ್ಚಯೇತ್ ಸೂರ್ಯ, ಆರೋಗ್ಯ ಭಾಗ್ಯ ಬೇಕು ಅಂದ್ರೆ ಸೂರ್ಯನನ್ನ ಅರ್ಚನೆ ಮಾಡಬೇಕು ಅಂತ. ಧರ್ಮ ಮೋಕ್ಷಾಯ ಮಾಧವಂ, ಧರ್ಮ ಮತ್ತೆ ಮೋಕ್ಷ ಬೇಕು ಅಂದ್ರೆ ಮಾಧವ ಅಂದ್ರೆ ಕೇಶವ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ಹೀಗೆ. ಶಿವಂ ಧರ್ಮಾರ್ಥ ಮೋಕ್ಷೇ, ಧರ್ಮ ಅರ್ಥ ಮೋಕ್ಷ ಬೇಕು ಅಂದ್ರೆ ಶಿವನ್ನ ಆರಾಧನೆ ಮಾಡಿ ಅಂತಾರೆ. ಹಾಗೆ ಎಲ್ಲವೂ ಬೇಕು ಅಂದ್ರೆ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಎಲ್ಲ ಏನ್ ಬೇಕು ಎಲ್ಲವನ್ನೂ ಬೇಕು ಅಂತಂದ್ರೆ ಚತುರ್ವರ್ಗಾಯ ಚಂಡಿಕಾಂ ಅಂತ.
ಎಲ್ಲ ಬೇಕು ಅಂದ್ರೆ ಚಂಡಿಕಾ, ಆ ದುರ್ಗಾ ಪರಮೇಶ್ವರಿ ಅಮ್ಮನವರು ಲಲಿತಾ ತ್ರಿಪುರ ಸುಂದರಿ ಇವಳನ್ನ ಆರಾಧನೆ ಮಾಡ್ಬೇಕು ಅಂತ. ಆರೋಗ್ಯಾರ್ಥೆ ಅರ್ಚಯೇತ್ ಸೂರ್ಯ ಧರ್ಮ ಮೋಕ್ಷಾಯ ಮಾಧವಂ ಶಿವಂ ಧರ್ಮಾರ್ಥ ಮೋಕ್ಷಾಯ ಚತುರ್ವರ್ಗಾಯ ಚಂಡಿಕಾ ಅಂತ ಕರೀತಾರೆ ನೋಡಿ. ಹಾಗಾಗಿ ಎಲ್ಲವನ್ನೂ ಕರುಣಿಸ್ತಕ್ಕಂತಹ ಅಪಾರವಾಗಿರ್ತಕ್ಕ ಶಕ್ತಿ ಇರ್ತಕ್ಕಂತಹ ಆ ಸ್ವಯಂ ಶಕ್ತಿಯಾಗಿರ್ತಕ್ಕಂತಹ ಎಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರ್ತಕ್ಕಂತಹ ಆ ಜಗಜ್ಜನನಿ ಪುರುಷಾರ್ಥ ಪ್ರದ. ಮುಂದಿನ ನಾಮ ಪೂರ್ಣ. ನೋಡಿ, ಇದು ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ದೇಶ, ಕಾಲ, ವಸ್ತು ಇದು ಪರಿಚ್ಛೇದ ರಹಿತಳಾಗಿರೋದ್ರಿಂದ ದೇವಿ ಪೂರ್ಣಳು ಅಂತ ಹೇಳ್ತಾರೆ. ಇಲ್ಲಿ ನಾವು ಪರಿಚ್ಛೇದ ಅನ್ನೋದಕ್ಕೆ ನಾವು ವಿಶೇಷವಾಗಿ ತಿಳ್ಕೊಳ್ಳೋಣ. ಇಲ್ಲಿ ಒಂದು ದೇಶ ಅಂತಂದ್ರೆ ಒಂದು ಪ್ರದೇಶದಲ್ಲಿದ್ದು ಇನ್ನೊಂದು ಪ್ರದೇಶದಲ್ಲಿ ಇಲ್ಲದೇ ಇದ್ರೆ ಆ ಒಂದು ಅದಕ್ಕೇನ್ ಕರೀತಾರೆ ಅಂದ್ರೆ ದೇಶ ಪರಿಚ್ಛೇದ. ಅಂದ್ರೆ ಒಂದು ಕಡೆ ಒಂದು ದೇಶದಲ್ಲಿ ಒಂದು ಪ್ರದೇಶದಲ್ಲಿದ್ದು ಇನ್ನೊಂದು ಪ್ರದೇಶದಲ್ಲಿ ಇಲ್ಲದೆ ಇದ್ರೆ ಅದು ದೇಶ ಪರಿಚ್ಛೇದ. ಇನ್ನೊಂದು ಕಾಲ, ದೇಶ ಕಾಲ ಮತ್ತೆ ವಸ್ತು. ಕಾಲ ಒಂದು ಕಾಲದಲ್ಲಿದ್ದು ಇನ್ನೊಂದು ಕಾಲದಲ್ಲಿ ಇಲ್ಲದೆ ಇದ್ರೆ, ಒಂದು ಕಾಲದಲ್ಲಿದ್ದು ಇನ್ನೊಂದು ಕಾಲದಲ್ಲಿ ಇಲ್ಲದೆ ಇದ್ರೆ ಅದು ಕಾಲ ಪರಿಚ್ಛೇದ ಅಂತ ಕರೀತಾರೆ. ಮುಂದಿಂದೇನೋ ವಸ್ತು, ಒಂದು ವಸ್ತುವಿನಲ್ಲಿದ್ದು ಇನ್ನೊಂದು ವಸ್ತುವಿನಲ್ಲಿ ಇಲ್ಲದೆ ಇದ್ರೆ ಆಗ ವಸ್ತು ಪರಿಚ್ಛೇದ ಅಂತ ಕರೀತಾರೆ. ಹಾಗೆ ಆದ್ರೆ ಜಗನ್ಮಾತೆ ದೇಶ, ಕಾಲ, ವಸ್ತು ಎಲ್ಲತ್ರಲ್ಲೂ ಕೂಡ ಸದಾ ಇರೋದ್ರಿಂದ, ಅವಳು ಎಲ್ಲ ಕಡೆನೂ ಅವಳು ತುಂಬಿರೋದ್ರಿಂದ ಆಕೆ ಪೂರ್ಣಳು. ಇದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆದ್ರೂ ಅಪೂರ್ಣ ಆಗ್ಬಿಡುತ್ತೆ. ಹಾಗಾಗಿ ಜಗನ್ಮಾತೆ ದೇಶ, ಕಾಲ, ವಸ್ತು ಎಲ್ಲ ಸಂದರ್ಭದಲ್ಲೂ ಎಲ್ಲತ್ರಲ್ಲೂ ಅವಳು ಪರಿಪೂರ್ಣವಾಗಿರೋದ್ರಿಂದ ಆಕೆ ಪೂರ್ಣಳು ಅಂತ ಕರೀತಾರೆ. ಮುಂದಿನ ನಾಮ ಭೋಗಿನಿ. ಭೋಗ ಅಂದ್ರೇನು? ಸುಖ, ಆನಂದ, ಏನು ತೃಪ್ತಿ ಇಂಥದ್ದು. ಹಾಗಾಗಿ ಸುಖದ ಅನುಭವ ಆಗ್ತಕ್ಕಂಥದ್ದೇ ಭೋಗ. ಏನಯ್ಯ ಇವ ಭೋಗಿಸ್ತಾ ಇದ್ದಾನೆ ಅಂತ ನಾವು ಕರಿತೀವಿ. ಹಾಗಾಗಿ ಸುಖದ ಅನುಭವನೇ ಭೋಗ. ಅಂತಹ ಸುಖ ಭೋಗವನ್ನ ಹೊಂದಿರತಕ್ಕಂತಹ ಆ ತಾಯಿ ಭೋಗಿನಿ. ಹಿಂದಿನ ಹಲವಾರು ಸಂಚಿಕೆಗಳಿದ್ದೆ ಹಿಂದೆ ನಾನು ಹೇಳಿದ್ದೆ, ಜಗನ್ಮಾತೆಗೆ ಚತುಷ್ಷಷ್ಟಿ ಉಪಚಾರಗಳನ್ನು 64 ಉಪಚಾರಗಳನ್ನು ಮಾಡ್ತಾರೆ. 64 ವಿಧಗಳಾಗಿರ್ತಕ್ಕಂಥ ತಂತ್ರಗಳು, 64 ವಿಧಗಳಾಗಿರ್ತಕ್ಕಂತಹ ಆರಾಧನೆಗಳು ಇತ್ಯಾದಿಗಳು ಇತ್ಯಾದಿಗಳು ನಾವು ಬಹಳ ವಿಸ್ತಾರವಾಗಿ ಹೇಳ್ತಾ ಬಂದಿದ್ವಿ. ಹಾಗಾಗಿ ಇಂತಹ ಆ ಒಂದು ಭೋಗವನ್ನ ಹೊಂದಿರತಕ್ಕಂತಹ ಆ ಜಗನ್ಮಾತೆ ಭೋಗಿನಿ.
ಮುಂದಿನ ನಾಮ ಭುವನೇಶ್ವರಿ. ಇದು ಅತ್ಯಂತ ಏನು ಪವಿತ್ರವಾಗಿರ್ತಕ್ಕಂತಹ, ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ನಾಮ. ಈ ಭುವನೇಶ್ವರಿ ಅಂತ ಹೆಸರಿಂದ ಮುಂದಕ್ಕೆ ಇಲ್ಲಿ ಭುವನೇಶ್ವರಿ ವಿದ್ಯೆಯನ್ನ ಹೇಳ್ತಾ ಹೋಗ್ತಾರೆ. ಭುವನೇಶ್ವರಿ ವಿದ್ಯೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ ಇದು ಒಂದು ದೊಡ್ಡ ಮಂತ್ರಶಾಸ್ತ್ರ. ಭುವನೇಶ್ವರಿ ಅಂತಕ್ಕಂಥದ್ದೇ ಒಂದು ದೊಡ್ಡ ಮಂತ್ರಶಾಸ್ತ್ರ. ಮಣಿದ್ವೀಪ ವಾಸಿನಿಯಾಗಿರ್ತಕ್ಕಂತಹ ಆ ಜಗಜ್ಜನನಿ ಭುವನೇಶ್ವರಿ. ಹಾಗಾದ್ರೆ ಲಲಿತಾ ತ್ರಿಪುರ ಸುಂದರಿ ಅಂತ ಕರೆದಾಗ ಶ್ರೀಮನ್ನಗರ ನಾಯಕಿ, ಎಲ್ಲ ಒಂದೇ. ಶ್ರೀಮನ್ನಗರ ನಾಯಕಿ ಅಂದಾಗ ಲಲಿತಾ ತ್ರಿಪುರ ಸುಂದರಿ, ಈ ಮಣಿದ್ವೀಪ ವಾಸಿನಿ ಅಂದಾಗ ಭುವನೇಶ್ವರಿ. ಭುವನ ಈಶ್ವರಿ, ಎಲ್ಲ ಭುವನಗಳಿಗೂ ಅವಳು ಈಶ್ವರಿ ಅಂತ. ಎಷ್ಟು ಭುವನಗಳೀಗ ಭವನ ಮತ್ತೆ ಭುವನ ಹೆಚ್ಚು ಕಮ್ಮಿ ಒಂದೇ ಒಂದು ಅರ್ಥವನ್ನು, ಎಲ್ಲ ಸಣ್ಣ ವ್ಯತ್ಯಾಸಗಳಿದ್ರು ಅರ್ಥ ಎಲ್ಲ ಕೂಡ ಒಂದೇ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಎಷ್ಟು ಭುವನಗಳಿದೆ? 14 ಭುವನಗಳು, ಚತುರ್ದಶ ಭುವನಗಳು ಅಂತ ನಿಮ್ಗೆಲ್ಲ ಈಗಾಗ್ಲೇ ಗೊತ್ತಿದೆ. ಚತುರ್ದಶ ಅಂದ್ರೆ 14 ಭುವನಗಳು. ಯಾವ್ಯಾವುದು ಅಂದ್ರೆ ಲೋಕಗಳು, ಭುವನಗಳು ಅಂದ್ರೆ ಲೋಕಗಳು ಅಂತ ತಗೋಬಹುದು. ಅತಲ ವಿತಲ ಸುತಲ ತಲಾತಲ ರಸಾತಳ ಮಹಾತಳ ಪಾತಾಳ, ಇದು ಕೆಳಗಡೆ ಭಾಗ, 7 ಕೆಳಗಡೆ ಭಾಗ. ಅಲ್ಲಿಂದ ಮೇಲ್ಗಡೆ ಭಾಗ ಭೂಲೋಕ ಭುವರ್ಲೋಕ ಸುವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ, ಇದು ಮೇಲ್ಗಡೆ ಒಂದೊಂದು ಒಂದೊಂದೊಂದೊಂದು ಲೋಕಗಳು. ಈ ಒಟ್ಟು 14 ಲೋಕಗಳು ಅಥವಾ 14 ಭಾಗಗಳು, 14 ವಿಭಾಗಗಳು ಅಂದ್ರೆ ಭುವನಗಳು ಅಂತ ಕರೀತಾರೆ. ಹಾಗಾಗಿ ಈ ಎಲ್ಲ ಭುವನಗಳಿಗೂ, ಈ 14 ಭುವನಗಳಿಗೂ ಕೂಡ, ಚತುರ್ದಶ ಭುವನಗಳಿಗೂ ಕೂಡ ಆಕೆ ನಾಯಕಿ ಆಗಿರೋದ್ರಿಂದ ಎಲ್ಲವೂ ಕೂಡ ಅವಳ ಒಂದು ಏನೋ ಹಿಡಿತದಲ್ಲಿ ಅವಳಿಂದಾನೇ ನಡೀತಾ ಇರೋದ್ರಿಂದ ಇದನ್ನ ಚತುರ್ದಶ ಭುವನ ಅಥವಾ ಭುವನೇಶ್ವರಿ ಅಂತ ಅವಳನ್ನ ಕರೀತಾರೆ. ಮುಂದೆ ಈ ಭುವನೇಶ್ವರಿಯನ್ನ ಯಾವಾಗ ಧ್ಯಾನ ಮಾಡಿದ್ರು ಕೂಡ ಪರಮೇಶ್ವರ ಅಥವಾ ಶಿವನ ಜೊತೆನಲ್ಲಿ ಇರಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಯಾಕೆ ಅಂತಂದ್ರೆ ಶಿವೇನ ಸಹಿತಾಂ ದೇವಿ ಭಾವಯೇ ಭುವನೇಶ್ವರಿ ಅಂತ. ಅಂದ್ರೆ ಈಶ್ವರನ ಸಹಿತವಾಗಿ ಈ ದೇವಿಯನ್ನ ಭಾವಿಸಬೇಕು, ಪ್ರಾರ್ಥನೆಯನ್ನ ಮಾಡಬೇಕು ಅಂತ. ಭುವನೇಶ್ವರಿ ಹೇಗಿರ್ತಾಳೆ ಅಂತಂತಂದ್ರೆ ಎರಡು ಕೈಗಳು ಏನು, ಎರಡು ಕೈಗಳಲ್ಲಿ ಪಾಶ ಅಂಕುಶ, ಇನ್ನೆರಡು ಕೈಗಳು ಆ ಅಭಯ ಹಸ್ತಗಳು.
ಪ್ರಶ್ನೆ ಏನಂತಂದ್ರೆ, ಲಲಿತಾ ತ್ರಿಪುರ ಸುಂದರಿಯನ್ನ ನೋಡಿದಾಗ ಕೈಗ ಒಂದು ಕೈನಲ್ಲಿ ಪಾಶ, ಇನ್ನೊಂದು ಕೈನಲ್ಲಿ ಅಂಕುಶ, ಇನ್ನೊಂದು ಕೈನಲ್ಲಿ ಕಬ್ಬಿಂಜೆಲ್ಲ, ಇನ್ನೊಂದು ಕೈನಲ್ಲಿ 5 ಬಾಣಗಳು. ಮತ್ತೆ ಆಶೀರ್ವಾದ ಎಲ್ಲಿ? ಅಭಯಹಸ್ತಗಳು ಅಂದ್ರೆ ಆ ಜಗಜ್ಜನನಿಯ ಆ ಪಾದಾರವಿಂದಗಳೇನೆ ಆ ಆಶೀರ್ವಾದ, ಆ ಒಂದು ಅಭಯಗಳು. ಹಾಗೆ ಯಾರು ಆ ಜಗಜ್ಜನನಿ ಪಾದಗಳನ್ನ ಸಂಪೂರ್ಣವಾಗಿ ಏನು ನಮಸ್ಕಾರವನ್ನು ಮಾಡಿ ತಮ್ಮನ್ನ ತಾವು ತಲ್ಲೀನರಾಗಿ ಅವಳಿಗೆ ತಮ್ಮನ್ನ ತಾವು ಅರ್ಪಿಸ್ಕೊಂಡ್ಬಿಡ್ತಾರೋ ಅಷ್ಟೇ ಎಲ್ಲವೂ ಕೂಡ ಲಭ್ಯ ಅನ್ನೋ ಮಾತನ್ನ. ಹಾಗಾಗಿ ಈ ಒಂದು ಭುವನೇಶ್ವರಿ ಅಂತಕ್ಕಂತಹ ನಾಮವನ್ನ ಅಥವಾ ಅವಳನ್ನು ಜಪ ಮಾಡಬೇಕು, ಅವಳನ್ನ ಹೇಳಬೇಕು ಅಂತ ಅನ್ನುವಾಗ ಪರಮೇಶ್ವರನ ಸಹಿತವಾಗಿ ಭಾವಿಸಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಮುಂದಿನ ನಾಮ ಅಂಬಿಕಾ. ಅಂಬಿಕಾ, ಅಂಬ ಅಂದ್ರೇನು? ತಾಯಿ. ಅಂಬಿಕಾ ಅಂದ್ರೆ ಎಲ್ಲ ತಾಯಂದರಿಗೆ ತಾಯಿಯವಳು, ಎಲ್ಲ ತಾಯಂದರಿಗೆ ತಾಯಿ ಅಂತ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ತಾಯಿಗೆ ಈ ನಾಮ ಕ್ಲುಪ್ತ ಪ್ರೀತಿಕರ ನಾಮ ಅಂತ ಹೇಳ್ತಾರೆ. ಯಾಕಂದ್ರೆ ಬಹಳ ಇಷ್ಟವಾಗಿರ್ತಕ್ಕಂಥ ಅಂಬಾ, ಅಂಬಿಕಾ ಅಂತ ಕರೆದ್ರೆ ತುಂಬಾ ಇಷ್ಟಕರವಾಗಿರ್ತಕ್ಕಂಥ ನಾಮವಂತೆ ಅದು. ಈ ಅಂಬಾ ಅಥವಾ ಅಂಬಿಕಾ ಅದಕ್ಕೆ ಅನೇಕ ಅರ್ಥಗಳನ್ನ ಹೇಳ್ತಾರೆ. ಇಲ್ಲಿ ಒಂದು ಸ್ವಲ್ಪ ನಾವು ನೋಡೋಣ ಅಂದ್ರೆ, ರಾತ್ರಿ ಸ್ವರೂಪಿಣಿ ಅಂತ ಒಂದು, ನಿದ್ರಾ ಸ್ವರೂಪಿಣಿ, ಅಂಬಾ ಸ್ವರೂಪಿಣಿ, ಸಿದ್ಧಿ, ಹೀಗೆ ಅನೇಕ ನಾಮಗಳು ಆ ಅಂಬಿಕೆಗೆ ಇದೆ ಅಥವಾ ಅಂಬಿಕಾ ಅಂತ. ಸಪ್ತಶತಿಯಲ್ಲಿ ನಾವು ಹೇಳ್ತಾ ಇರ್ತೀವಿ, ಯಾ ದೇವಿ ಸರ್ವಭೂತೇಶು ನಿದ್ರಾರೂಪೇಣ ಸಂಸ್ಥಿತ ಅಂತ ಹೇಳಿ. ಹಾಗಾಗಿ ಈ ತಾಯಿಯನ್ನ ಸ್ತುತಿಸ್ತಾ ಇದ್ದಾನೆ ಬ್ರಹ್ಮ. ಬ್ರಹ್ಮ ತಾಯಿಯನ್ನ ಸ್ತುತಿಸ್ತಾ ಇದ್ದಾಗ ನಿದ್ರಾ ರೂಪೇಣ ಸಂಸ್ಥಿತ ಅಂತ ಹೇಳಿ. ಆಮೇಲೆ ಇನ್ನೊಂದು ಶ್ಲೋಕ ಎಲ್ಲಿ ಬರುತ್ತೆ ಸಪ್ತಶತಿನಲ್ಲಿ ಇದ್ರೆ, ವಿಶ್ವೇಶ್ವರೀಂ ಜಗದ್ಧಾತ್ರೀಂ ಸ್ಥಿತಿ ಸಂಹಾರ ಕಾರಿಣೀಂ ನಿದ್ರಾಂ ಭಗವತೀರ್ ವಿಷ್ಣು ರತುಲಾಂ ತೇಜಸ್ಸ ಪ್ರಭುಹು ಅಂತ ಹೇಳಿ. ರಾತ್ರಿಯಲ್ಲಿ ಆಕೆ ಅಂಬಿಕಾ. ಆಮೇಲೆ ಹಾಗೆ ಈ ರಾತ್ರಿ ಸೂಕ್ತ, ಋಗ್ವೇದದಲ್ಲಿ ರಾತ್ರಿ ಸೂಕ್ತ ಅಂತ ಒಂದು ಸೂಕ್ತ ಇದೆ. ಆ ಸೂಕ್ತವನ್ನು ಹೇಳಿ ಅಲ್ಲಿ ಕೂಡ ಪ್ರತಿಪಾದಿಸಲ್ಪಟ್ಟಿರ್ತಕ್ಕಂತಹ ಆ ಜಗದಂಬೆ ಅಂಬಿಕಾ. ಯಾವ ಸಿದ್ಧಿಗಳು ಬೇಕೋ, ಯಾರಿಗೆ ಯಾವ್ದಾದ್ರು ಸಿದ್ಧಿಗಳಾಗಬೇಕು ಅಂದ್ರೆ ಈ ಅಂಬಿಕೆಯನ್ನ ಪ್ರಾರ್ಥನೆ ಮಾಡಬೇಕು ಅನ್ನೋ ಮಾತನ್ನ, ಜಗನ್ಮಾತೆಯನ್ನ ಅಂಬಿಕಾ ರೂಪದಲ್ಲಿ ಪ್ರಾರ್ಥನೆಯನ್ನ ಮಾಡಿದಾಗ, ರಾತ್ರಿ ಸೂಕ್ತಗಳನ್ನು ಹೇಳಿದಾಗ, ಆ ಒಂದು ತಾಯಿಯನ್ನು ಧ್ಯಾನ ಮಾಡಿದಾಗ ಆ ಅಂಬಿಕೆ ಎಲ್ಲ ಕೋರಿಕೆಗಳನ್ನು ಕೂಡ ನೆರವೇರಿಸ್ಕೊಡ್ತಾಳೆ, ಇದರಲ್ಲಿ ಸಂಶಯ ಬೇಡ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವ ಸಿದ್ಧಿಗಳು ಬೇಕೋ, ಯಾವ ಏನ್ ಬೇಕೋ ಅಂತದನ್ನ ಸಿದ್ಧಿಸಿ ಕೊಡ್ತಕ್ಕಂತಹ ತಾಯಿ ಅಂಬಿಕಾ. ಮುಂದಿನ ನಾಮ ಅನಾದಿ ನಿಧನ.
ನೋಡಿ, ಇಲ್ಲಿ ಒಂದು ವಿಷಯವನ್ನು ಹೇಳ್ತಾರೆ. ಆದಿ ಜನನಂ ನಿಧನಂ ಮರಣಂಚ ನ ವಿದ್ಯತೆ. ಅಂದ್ರೆ ಆದಿ ಅಂತಂತಂದ್ರೆ ಮೊದಲು ಅಂತ ತಗೊಂಡ್ರು ಅದು ಜನನ. ಆದಿ ಅಂತಂತಂದ್ರೆ ಜನನ, ನಿಧನ ಅಂತಂತಂದ್ರೆ ಮರಣ. ಇವೆರಡೂ ಕೂಡ ಆದಿನೂ ಇಲ್ಲ ನಿಧನನೂ ಇಲ್ಲದೇ ಇರ್ತಕ್ಕಂತಹ ಆ ಜನನಿ ಯಾರು? ಆ ಜಗನ್ಮಾತೆ ಅವಳೇ ಅನಾದಿ ನಿಧನ. ಆದಿನೂ ಇಲ್ಲ ನಿಧನನೂ ಇಲ್ಲದೆ ಇರ್ತಕ್ಕಂಥವಳು ಅವಳು ಅನಾದಿ ನಿಧನ. ಮುಂದಿನ ನಾಮ ಹರಿಬ್ರಹ್ಮೇಂದ್ರ ಸೇವಿತ. ಹರಿ, ಬ್ರಹ್ಮ, ಇಂದ್ರ ಇವರೆಲ್ಲರೂ ಕೂಡ ಆ ಜಗನ್ಮಾತೆಯನ್ನ ಸೇವೆ ಮಾಡ್ತಾರೆ, ಆರಾಧಿಸ್ತಾರೆ, ಉಪಾಸನೆಯನ್ನು ಮಾಡ್ತಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಬ್ರಹ್ಮ, ವಿಷ್ಣು, ಇಂದ್ರರಿಂದ ಸೇವಿಸಲ್ಪಡ್ತಿರ್ತಕ್ಕಂತಹ ಆ ಜಗಜ್ಜನನಿ ಹರಿಬ್ರಹ್ಮೇಂದ್ರ ಸೇವಿತ. ಈ ದೇವಿಯನ್ನ ಇವರುಗಳು ಎಲ್ಲಿ ಉಪಾಸಿಸ್ತಾರೆ ಅಂದ್ರೆ ಇಲ್ಲಿ ತಂತ್ರ ಶಾಸ್ತ್ರದಲ್ಲಿ ಏನ್ ಹೇಳ್ತಾರೆ ಅಂತಂತಂದ್ರೆ ನೋಡಿ, ಮಣಿದ್ವೀಪದಲ್ಲಿ ನಾವು ಹೇಳ್ತೀವಿ ಅನೇಕ ವಿಧಗಳಾಗಿರ್ತಕ್ಕಂತಹ ಸರ್ಕಲ್ಸ್ ಇದೆ ಅಂತ ಹೇಳಿ. ಆ ಒಂದು ಪ್ರಾಕಾರದಲ್ಲಿ ಎಲ್ಲೆಲ್ಲಿ ಇವರುಗಳು ಕೂತು ಆ ದೇವಿಯನ್ನ ಆರಾಧಿಸ್ತಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಅಂದ್ರೆ ಮಣಿದ್ವೀಪದ 17 ಮತ್ತು 18ನೇ ಪ್ರಾಕಾರದ ಮಧ್ಯದಲ್ಲಿ, ಮಣಿದ್ವೀಪದ 17 ಮತ್ತೆ 18ನೇ ಪ್ರಾಕಾರದ ಮಧ್ಯದಲ್ಲಿ ವಿಷ್ಣು ಮತ್ತೆ ಅವನ ಪರಿವಾರದವರು ಎಲ್ಲರೂ ಕೂತ್ಕೊಂಡು ಆ ಜಗನ್ಮಾತೆಯನ್ನ ಅವರು ಆರಾಧಿಸ್ತಾರಂತೆ. ಆಮೇಲೆ 16 ವಿಷ್ಣು ಮಾಡ ಕಡೆಯವರು ಮಾಡೋದು 17, 18. ಆಮೇಲೆ 16, 17ರಲ್ಲಿ ಆ ಮಧ್ಯದಲ್ಲಿ ಬ್ರಹ್ಮ ಮತ್ತೆ ಅವನ ಪರಿವಾರದವರು ಮಾಡ್ತಾರಂತೆ. ವಿಷ್ಣು ಮಾಡೋದು 17, 18, ಬ್ರಹ್ಮ ಮತ್ತೆ ಅವನ ಪರಿವಾರದವರು ಧ್ಯಾನ ಮಾಡೋದು, ಉಪಾಸನೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲಿ ಅಂದ್ರೆ 16, 17. ಅಲ್ಲಿಂದ ಮುಂದಕ್ಕೆ 14 ಮತ್ತು 15ನೇ ಪ್ರಾಕಾರದಲ್ಲಿ ದೇವೇಂದ್ರನ ಪರಿವಾರ, ದೇವೇಂದ್ರ ಮತ್ತೆ ಅವನ ಪರಿವಾರದವರು, ಆಮೇಲೆ ಲೋಕಪಾಲಕರು ಇತ್ಯಾದಿಗಳು ಇತ್ಯಾದಿಗಳು ಎಲ್ಲರೂ ಕೂಡ ಒಂದು ಕಡೆ ಸೇರ್ಕೊಂಡು ಆ ದೇವಿಯನ್ನ ಉಪಾಸಿಸ್ತಾರಂತೆ. ಹಾಗಾಗಿ ಹರಿ, ಬ್ರಹ್ಮ, ಇಂದ್ರ ಅವರ ಎಲ್ಲ ಸಪರಿವಾರದವರು ಕೂಡ ಈ ಒಂದು ಉಪಾಸನೆಯನ್ನ ಮಾಡ್ತಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಹರಿಬ್ರಹ್ಮೇಂದ್ರ ಸೇವಿತ.
ಹಾಗಾಗಿ ಯಾರು ಈ ಒಂದು ಉಪಾಸನೆಯನ್ನು ಮಾಡ್ತಾ ಇದ್ದಾರೋ, ಈ ಲಲಿತಾ ಸಹಸ್ರನಾಮವನ್ನ ಓದುವಾಗ ನೋಡಿ, ನಾನು ಹಿಂದೆನೆ ಹೇಳಿದೆ, ಅನೇಕ ವಿಧಗಳಾಗಿರ್ತಕ್ಕಂತಹ ಈ ಬೀಜಾಕ್ಷರಗಳು ಇದರಲ್ಲಿ ಸೇರ್ಕೊಂಡಿದೆ ಅನ್ನೋ ಮಾತನ್ನ. ಪ್ರತಿ ನಾಮದಲ್ಲೂ ಒಂದಷ್ಟು ಬೀಜಾಕ್ಷರಗಳು ಸೇರಿದೆ. ಆ ಬೀಜಾಕ್ಷರಗಳನ್ನ ಗುರುಮುಖೇಣನೇ ಉಪದೇಶ ಆದ್ಮೇಲೆ ಅದನ್ನ ಹೇಳಬೇಕು ಅನ್ನೋ ಮಾತನ್ನ. ಅಕಸ್ಮಾತ್ ಬೀಜಾಕ್ಷರಗಳನ್ನ ಗುರುಮುಖೇಣ ಉಪದೇಶ ಆಗಿಲ್ಲ ಅಂದ್ರೂ ಕೂಡ ಆ ಗುರುಮುಖೇಣ ಆಗಿದ್ದು ಏನ್ ಫಲವನ್ನು ಪಡಿತಾರೋ ಆ ಫಲವನ್ನ ಈ ಜಗನ್ಮಾತೆಯ ಲಲಿತಾ ಸಹಸ್ರನಾಮವನ್ನ ಶ್ರದ್ಧಾ ಭಕ್ತಿಯಿಂದ ಯಾರು ಇದನ್ನ ಪಾರಾಯಣ ಮಾಡ್ತಾರೋ, ಪಠನೆ ಮಾಡ್ತಾರೋ ಅಂಥವರಿಗೆ ಈ ಒಂದು ಫಲಗಳು ಸಿಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಭಾಗವನ್ನ ನಾನು ಇವತ್ತು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ನಾರಾಯಣಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ವಿಚಾರ, ಅದನ್ನ ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಆ ಜಗಜ್ಜನನಿ ಅನುಗ್ರಹ ಆಗ್ಲಿ, ಎಲ್ಲರ ಸಂಕಷ್ಟಗಳು ಕೂಡ ನಿವಾರಣೆ ಆಗಿ ಎಲ್ರಿಗೂ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.